ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಒಂದು ಬಿರಂಜಿ ಅನ್ನ ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಬಿರಂಜಿ ಅನ್ನ ಅಂದ್ರೆ ಭಾಳ ಸ್ಪೆಷಲ. ಆ ಥರದ್ದು ಒಂದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಬಿರಂಜಿ ಅನ್ನ ಮಾಡೋಕೆ ಮೊದಲ ಸಾಜೀರಿಗೆ ಮತ್ತು ಮೆಣಸಿನ್ಕಾಳು, ಒಂದು ನಾಲ್ಕು ಗುಡ್ಡದ ಏಲಕ್ಕಿ, ಒಂದೆರಡು ಚಕ್ಕರ್ ಮೊಗ್ಗ, ಜೀರಿಗೆ, ನಾರ್ಮಲ್ ಉಟ್ಟನ್ ಜೀರಿಗೆ, ಏಲಕ್ಕಿ, ಲವಂಗ ಮತ್ತು ಇದೊಂದು ಜಾಜಿ ಪತ್ರಿ ಅಂದರೆ ಜಾಜಿ ಹೂವು, ಮತ್ತು ಒಂದು ನಾಲ್ಕು ಬಾಳಿಕಾಯಿ ಮೊಗ್ಗು, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಪಲಾವ್ ಎಲೆ, ಇವಿಷ್ಟು ಬಿರಂಜಿ ಅನ್ನ ಮಾಡೋದು ಮಸಾಲೆ ಪೌಡ್ರ. ಮಸಾಲೆ ಅನ್ನನೂ ಬೇರೆ, ಪಲಾವ್ ಬೇರೆ, ಅದು ಬೇರೆ. ಇದು ಬಿರಂಜಿ ಅನ್ನ ಅಂದ್ರೆ ಇದಕ್ಕೆ ಬೇರೆನೇ ಇರ್ತೈತಿ ಮಸಾಲೆ. ಮತ್ತು ಇದಕ್ಕೆ ಏನು ವೆಜಿಟೇಬಲ್ ಹಾಕಂಗಿಲ್ಲ ನಾವು. ಮುಂದೆ ನೋಡಿ ತೋರಿಸ್ತೇನೆ ರೀ. ಈಗೆಲ್ಲ ಇವನ್ನ ಒಂದು ದೊಡ್ಡ ದೊಡ್ಡ ಅಂದ್ರೆ ಏಲಕ್ಕಿ, ಲವಂಗ, ಚಕ್ಕರ್ ಮೊಗ್ಗ, ದಪ್ಪನ ಮಸಾಲೆ ಏನಿರ್ತೈತಲ್ಲ ಇದನ್ನೆಲ್ಲ ಫಸ್ಟ್ಗೆ ಹುರ್ಕೊಂಡು, ಮತ್ತು ನಾನು ನಮಗೆ ಜಾಜಿಕಾಯಿ ಹಾಕೋದು ಅದ್ರೊಳಗೆ ತೋರ್ಸಿರ್ಕಿಲ್ಲ, ಇವಾಗ ಹಾಕೀನಿ. ಒಂದು ಅರ್ಧ ಜಾಜಿಕಾಯಿ ಹಾಕಬೇಕು. ಇದನ್ನೆಲ್ಲ ಹಾಕಿ ಕಾಸ ಒಂದು ಸ್ವಲ್ಪ ಹುರಿದಿಟ್ಕೋಬೇಕು. ನೋಡ್ರಿ ಇಲ್ಲಿ ಹುರಿಯುವಾಗ ಹಾಕೀನಿ. ಆಮೇಲೆ ಇದಕ್ಕೆ ಮೇನ್ ಉಟ್ ಜೀರಿಗೆ, ಸಣ್ಣ ಜೀರಿಗೆ ಮತ್ತು ಕೊತ್ತಂಬರಿ ಕಾಳುದು ನಾವೇನು ಹಾಕಂಗಿಲ್ಲ. ಇವನ್ನೆಲ್ಲ ಜಾಯ್ಪತ್ರೆ ಎಲ್ಲ ಕೂಡಿಸಿ ಒಂದು ಸ್ವಲ್ಪ ಬೆಚ್ಚಗಾಗೋ ಮಟ್ಟ ಹುರಿದ ಕಾಸ ಅದು ಕಡಾಯಿ ಒಳಗೆ ಬಿಡಬೇಕು. ಆಮೇಲೆ ಒಂದು ಸ್ವಲ್ಪ ಅದ ಪತ್ರೆ ಇದೆಲ್ಲ ಬಿರ್ಸಾಕೈತಿ. ಈ ರೀತಿ ನೋಡ್ರಿ, ಅವನ್ನೆಲ್ಲ ಮೊದಲ ದೊಡ್ಡ ದೊಡ್ಡ ಎಲ್ಲ ಮಿಕ್ಸಿ ಮಾಡ್ಕೊಂಡು ಭಾಳ ಮಸಾಲೆ ಪೌಡ್ರನ್ನ ಭಾಳ ಸಣ್ಣಗೆ ಪುಡಿ ಮಾಡಬಾರ್ದು. ಇಲ್ಲಿ ನೋಡ್ರಿ, ತರಿ ತರಿಯಾಗಿ ಮಾಡಿದನಲ್ಲ, ಈ ರೀತಿ ತರಿ ತರಿಯಾಗಿ ಮಾಡಬೇಕು. ಯಾವುದೇ ಬಿರಂಜಿ ಮಸಾಲೆ ಆಗಲಿ, ಅನ್ನದ ಮಸಾಲೆ ಆಗಲಿ, ಯಾವಾಗಿದ್ರೂ ಭಾಳ ಸಣ್ಣಗೆ ಪೌಡ್ರ್ ಮಾಡಬಾರ್ದು. ಒಂದು ಸ್ವಲ್ಪ ತರಿ ತರಿಯಾಗಿ ಮಾಡಿ ಕಾಸ ಈ ರೀತಿ ಕಾಜಿನ ಬಾಟ್ಲಿದೊಳಗೆ ಹಾಕಿಟ್ಕೊಂಡ್ರೆ ಅದು ಘಮ ಘಮ ವಾಸ ಬರ್ತೈತಿ. ಯಾವುದೇ ಮಸಾಲೆ ಪೌಡ್ರುಗಳು ಒಂದು ಸ್ವಲ್ಪ ಆದಷ್ಟು ಕಾಜಿನ ಬಾಟ್ಲಿದಾಗ ಹಾಕಿಟ್ಕೋಬೇಕು. ಇದನ್ನು ರೈಸ್ ಮಾಡಾಕ ನಾನು ಒಂದು ಬೋಗೋಣಿ ಒಳಗೆ ಅಳತಿ ಅದನ್ನ ಅಕ್ಕಿ ತೊಗೊಂಡಿದ್ನಿ. ನಾನು ಮನೆ ಅಕ್ಕಿ ತೊಗೊಂಡಿದ್ನಿ. ಅಂದ್ರೆ ನಾ ಒಂದು ಅರ್ಧ ಕೆಜಿ ಅಷ್ಟು ಅಕ್ಕಿ ತೊಗೊಂಡು ಅನ್ನ ಮಾಡತ್ತೀನಿ. ಈ ಬಿರಂಜಿ ಅನ್ನಕ್ಕೆ ನಾವು ಉಳ್ಳಾಗಡ್ಡಿ ಅದು ಏನೂ ಹಾಕಂಗಿಲ್ಲ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ನಾಲ್ಕು ಕೊಬ್ಬರಿ, ಗೋಡಂಬಿ, ಒಂದು ಬಟಾಟಿ ಹೆಂಚ್ಕೊಂಡು ನಾನು. ಭಾಳ ವೆಜಿಟೇಬಲ್ ಏನು ಹಾಕಂಗಿಲ್ಲ. ಮೊದಲು ಇದ್ರಾಗ ಬರೀ ಬೆಣ್ಣೆ ಒಳಗೆ ಬರೀ ಬೆಳ್ಳುಳ್ಳಿ ಅಷ್ಟು ಹಾಕಿ ಮಾಡ್ತಿದ್ದು. ನಾನು ಬೆಣ್ಣೆ ಇಡೋದು ಮರ್ತಿದ್ನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಭಾಳಷ್ಟು ತುಪ್ಪ ಹಾಕಿ ಮಾಡೀನಿ. ಮೊದಲು ಬೋಗೋಣಿಗೆ ಸಾಜೀರಿಗೆ, ಉಡ್ಜೀರಿಗೆ ಒಂದು ಸ್ವಲ್ಪ ಹಾಕೊಂಡು ಕಾಸ ಇವನ್ನೇನು ವೆಜಿಟೇಬಲ್ ಇರ್ತಾವಲ್ಲ, ಅಂದ್ರೆ ಗೋಡಂಬಿ, ಬೆಳ್ಳುಳ್ಳಿ, ಆಮೇಲೆ ಬಟಾಟಿ ಅದನ್ನು ಹಾಕಿ ಕಾಸ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಅಲ್ಲ ಸಣ್ಣಗೆ ಹೆಂಚೆ ತೆರೆದು ಹಾಕಬೇಕು. ಮತ್ತು ಈಗ ನೋಡಿರಿ, ನಾನು ತುಪ್ಪ ಹಾಕೀನಿ. ಇದನ್ನು ಆ ಬಿರಂಜಿ ಅನ್ನ ಮಾಡೋದು ಇಲ್ದ್ರ ಬೆಣ್ಣೆ ಒಳಗೆ ಮಾಡಬೇಕು, ಇಲ್ದ್ರ ತುಪ್ಪದೊಳಗೆ ಮಾಡಬೇಕು. ಅದ್ರೊಳಗೆ ಮಾಡ್ರೇನ ಟೇಸ್ಟ. ಒಂದು ಸ್ವಲ್ಪ ಅಲ್ಲ ತೆರೆದರ ಹಾಕ್ರಿ, ಬೇಕಾದ್ರೆ ಜಜ್ಜರ ಹಾಕ್ರಿ, ಎರಡೂ ನಡಿತೈತಿ. ಈ ರೀತಿ ಅದನ್ನು ಒಂದು ಸ್ವಲ್ಪ ಎಲ್ಲ ಹುರ್ಕೊಂಡಿಂದ ಒಂದು 4ರಿಂದ 5 ಚಮಚದಷ್ಟು ಮಸಾಲೆ ಹಾಕೀನಿ. ಮಸಾಲೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ಹುರಿಬೇಕು. ಆಮೇಲೆ ಒಣ ಕೊಬ್ಬರಿ ಹಾಕಿ ಕಾಸ ಅದನ್ನೇನು ಅಕ್ಕಿ ನೆನೆ ಇಟ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಅದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಕಾಸ ಒಂದು ಸ್ವಲ್ಪ ಎಲ್ಲ ಕೈಯಾಡಿಸಿ, ನಾನು ಒಂದು ಬೋಗೋಣಿಲೇ ಅಕ್ಕಿ ತೊಗೊಂಡಿದ್ನಿ, ಅದ ಅಳತಿಲೇ ಎರಡು ಅರ್ಧ ನೀರು ಇವ. ಅಂದರೆ ಇವು ಮನೆ ಅಕ್ಕಿ ಆಗಿರೋದ್ರಿಂದ ನಾ ಎರಡು ಅರ್ಧ ಹಾಕೀನಿ. ನೀವು ಅಕ್ಕಿ ಅದು ಹೆಂಗೆ ತೊಗೋತಿರಲ್ಲ ಅದ್ರ ಮೇಲೆ ನೀರು ಹಾಕ್ರಿ. ಈ ರೀತಿ ನೋಡಿರಿ, ಬಿರಂಜಿ ಅನ್ನ ಮಸ್ತ್ ಆಯಿತು. ಈ ಅನ್ನನ ನಮ್ಮ ಅತ್ತಿ ಮಾಡ್ತರು. ಮತ್ತು ಈ ಅನ್ನ ಮೊದಲು ಅವ್ರು ಬರೀ ಬೆಣ್ಣೆ ಒಳಗೆ ಅಷ್ಟೇ ಮಾಡ್ತಿದ್ರು. ನಾನು ಬೆಣ್ಣೆ ಇಡೋದು ಮರ್ತೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಭಾಳಷ್ಟು ತುಪ್ಪದಾಗ ಮಾಡಿದೆನು.
ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿತ್ತು. ಈ ರೀತಿ ಇದನ್ನು ಬಿರಂಜಿ ಅನ್ನ ರೆಡಿ ಆಯಿತು. ನೀವು ಮಸಾಲೆ ಅನ್ನ, ಪಲಾವ ಎಲ್ಲ ಬೇಜಾರಾಗಿರ್ತೈತಿ, ಎಲ್ಲ ವೆಜಿಟೇಬಲ್ಗಳು ಹಾಕಿ ಈ ಥರನೂ ಒಮ್ಮೆ ನೀವು ಅನ್ನ ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ. ನೀವು ಪದೇ ಪದೇ ಇದನ್ನು ಇದೇ ರೀತಿನೇ ಮಾಡ್ಕೋತೀರಿ. ಇದನ್ನೆಲ್ಲ ಅಡುಗೆ ಮಾಡಿ ಕಾಸ ನಾನು ಅವತ್ತೊಂದು ಸ್ವಲ್ಪ ಉದುರು ಬೇಳೆ ಹಿಟ್ಟಿನ ಚಕ್ಕಳಿ ಮಾಡಿದ್ನಿ. ಮೊನ್ನೆ ಹೋಳಿಗೆ ಶಿಕರ್ಣಿ ಮಾಡಿದ್ನೆ ನಾನು, ಒಂದು ಸ್ವಲ್ಪ ಹೂರ್ನಿತ್ತು, ಆದ್ರೂ ಒಂದು ಸ್ವಲ್ಪ ಒಂದೆರಡು ಹೋಳಿಗೆ ಮಾಡಿ ಕಾಸ ದೇವ್ರ ನೈವೇದ್ಯ ಮಾಡಿ ಕಾಸ ಊಟ ಮಾಡೀನಿ. ರೈಸ್ ಮಾತ್ರ ಭಾಳ ಚಲೋ ಆಗಿತ್ತು. ಈ ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.